ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ.
ನಮಸ್ತೆ
ಇಂದು ಹಾವೇರಿ ಜಿಲ್ಲೆ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಹಿರೇಕೆರೂರು ರಟ್ಟಿಹಳ್ಳಿ ವಿಧಾನಸಭಾ ಕ್ಷೇತ್ರದ ರಟ್ಟಿಹಳ್ಳಿ ತಾಲೂಕಿನ ರಟ್ಟಿಹಳ್ಳಿ ಟೌನ್ ಪಟ್ಟಣ ಪಂಚಾಯಿತಿಯ ಚುನಾವಣೆಯಲ್ಲಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭೇಟಿ ಮಾಡಲಾಗಿದೆ. ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ, ಇಲ್ಲಿ ಪ್ರಥಮ ಬಾರಿಗೆ ಬಂದಿರತಕ್ಕಂಥ ಗ್ರಾಮ ಪಂಚಾಯತಿಯಿಂದ ಪಟ್ಟಣ ಪಂಚಾಯತಿ ಆದಮೇಲೆ ಪ್ರಥಮ ಬಾರಿಗೆ ಬಂದಿರತಕ್ಕಂಥ ಪಟ್ಟಣ ಪಂಚಾಯತಿ ಚುನಾವಣೆ. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ನಿಂದ ಮತ್ತು ಬಿ ಜೆ ಪಿಯಿಂದ ನೇರ ನೇರ ಸ್ಪರ್ಧೆ. ಒಂದು ಕಡೆ ಕಾಂಗ್ರೆಸ್ಸಿನ ಐದು ಗ್ಯಾರಂಟಿ, ಮತ್ತೊಂದು ಕಡೆ ಭಾರತೀಯ ಜನತಾ ಪಕ್ಷದ ಹಿಂದಿನ ಬಾರಿಯಲ್ಲಿ ಮಾಡಿರ್ತಕ್ಕಂಥ ನಮ್ಮ ಡೆವಲಪ್ಮೆಂಟ್ಗಳನ್ನು ಅಂತ ಹೇಳುತ್ತಾ ಈ ಕ್ಷೇತ್ರದಲ್ಲಿ ಯು ಬಿ ಬಣಕಾರ್ ಅವರು ಮತ್ತು ಬಿ ಸಿ ಪಾಟೀಲ್ ಅವರ ಮಧ್ಯದಲ್ಲಿ ಇದ್ದಿರ್ತಕ್ಕಂಥ ಈ ಕ್ಷೇತ್ರ, ಈ ಕ್ಷೇತ್ರದಲ್ಲಿ ಯು ಬಿ ಬಣಕಾರ್ ಅವರು ಕಾಂಗ್ರೆಸ್ನಿಂದ ಶಾಸಕರಾಗಿ ಮುಂದೆ ವರಿತಾ ಇದ್ದಾರೆ. ಬಿ ಸಿ ಪಾಟೀಲ್ ಅವರು ಬಿ ಜೆ ಪಿಯಿಂದ ಪರಾಜಿತ ಅಭ್ಯರ್ಥಿಯಾಗಿ ಮುಂದುವರಿತಾ ಇದ್ದಾರೆ. ಆದರೆ ಬಿ ಜೆ ಪಿಯಿಂದ ಹದಿನೈದು ಸ್ಥಾನದಲ್ಲಿ ಹದಿನಾಲ್ಕು ಸ್ಥಾನದಲ್ಲಿ ಬಿ ಜೆ ಪಿ ಸ್ಪರ್ಧೆ ಮಾಡ್ತಾ ಇದೆ. ಒಂದು ಸ್ಥಾನದಲ್ಲಿ ಜೆ ಡಿ ಎಸ್ಗೆ ಅವಕಾಶ ಬಿಟ್ಟುಕೊಟ್ಟಿದ್ದಾರೆ. ಆದರೆ ಕಾಂಗ್ರೆಸ್ನಲ್ಲಿ ಮೈತ್ರಿ ಯಾವುದೇ ರೀತಿ ಇದ್ದಿಲ್ಲ. ಇವರು ಹದಿನೈದರಲ್ಲಿ ಕೂಡ ಇವರೇ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಜನಸಾಮಾನ್ಯರ ಬೇಡಿಕೆಗಳನ್ನು, ಜನಸಾಮಾನ್ಯರ ವಿಚಾರಗಳನ್ನು ತಿಳ್ಕೊಳ್ಳೋಕೆ ಹೋದಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ಗೆ ಕ್ಲೀನ್ ಚಿಟ್ ಇದೆ, ಕಾಂಗ್ರೆಸ್ನವರು ಐದು ಗ್ಯಾರಂಟಿ ಕೊಟ್ಟಿದ್ದಾರೆ, ಅದಕ್ಕಿಂತ ಹೆಚ್ಚಿಗೆ ನಮಗೇನು ಬೇಕಂತ ವಿಷಯಗಳನ್ನು ಬಂದಿರತಕ್ಕಂಥ ಸಂದರ್ಭದಲ್ಲಿ ಇಂದು ನಮ್ಮ ಜೊತೆ ರಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿಯ ವಾರ್ಡ್ ನಂಬರ್ ನಾಲ್ಕರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಕಾರ್ಯನಿರ್ವಹಿಸ್ತಾ ಇರುವಂಥ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಪ್ರಚಾರದಲ್ಲಿ ಹೊರಹೊಮ್ಮಿರ್ತಾ ಇರುವಂಥ ಮಾನ್ಯ ಶ್ರೀ ರವೀಂದ್ರ ಉಜ್ಜಪ್ಪ ಮುದಿಯಪ್ಪನವರವರು ಇಂದು ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದ ವಿಶೇಷ ಸಂದರ್ಶನದಲ್ಲಿದ್ದಾರೆ. ಬನ್ನಿ ವೀಕ್ಷಕರೇ, ಅವ್ರ ಜೊತೆ ಮಾತನಾಡೋಣ. ಅವರ ವಿಚಾರಧಾರೆಗಳನ್ನು, ಈ ಅಭ್ಯರ್ಥಿಯಾಗಿ ಕಣದಲ್ಲಿ ಯಾವ ರೀತಿ ಪ್ರಚಾರವನ್ನು ಕೈಗೊಳ್ತಾ ಇದ್ದಾರೆ, ಜನಸಾಮಾನ್ಯರ ಬೆಂಬಲ ಯಾವ ರೀತಿ ಇದೆ ಅದರ ಅವರಿಂದ ತಿಳ್ಕೊಳ್ಳೋಣ. ಬನ್ನಿ ವೀಕ್ಷಕರೇ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಚೆನ್ನಾಗಿದ್ದೀರಾ?
ಆರಾಮ್, ಚೆನ್ನಾಗಿದೆ ಸರ್.
ಆರೋಗ್ಯ ಹೆಂಗಿದೆ?
ಚೆನ್ನಾಗಿದೆ ಸರ್.
ಎಷ್ಟಿರ್ಬೋದು ವಯಸ್ಸಿಗೆ ನಿಮಗೆ?
ಈಗ ಅರವತ್ತೆರಡು.
ಅರವತ್ತೆರಡು. ಸರಿ, ಇದು ಮೊದಲನೇ ಬಾರಿ ಏನು ಸರ್ ಪಟ್ಟಣ ಪಂಚಾಯತಿಗೆ? ಪಟ್ಟಣ ಪಂಚಾಯತಿ ಬಂದ ಮೇಲೆ ಇದೇ ಮೊದಲನೇ ಬಾರಿನಾ ಅಥವಾ ಗ್ರಾಮ ಪಂಚಾಯತಿಗೆ ತೊಗೊಂಡು ನಿಂತಿದ್ರ?
ಗ್ರಾಮ ಪಂಚಾಯತಿಯಲ್ಲಿ ಸುಮಾರು ಇಪ್ಪತ್ತೈದು ವರ್ಷ ಬಿ ಜೆ ಪಿಯಿಂದ ಗೆದ್ದು ಬಂದಿದ್ದೆ.
ಹ್ಞೂ
ಈ ಸಲ ಕಾಂಗ್ರೆಸ್ ಫಸ್ಟ್ ಇದೆ ಮೊದಲು ಮೊದಲು
ಕಾಂಗ್ರೆಸ್ನಿಂದ ಅಂದರೆ ಯು ಬಿ ಬಣಕಾರ್ ಅವರು ಬಿ ಜೆ ಪಿಯಲ್ಲಿ ಇದ್ದಾಗ ಗೆದ್ದು ಬರ್ತಿದ್ರಿ, ಈಗ ಕಾಂಗ್ರೆಸ್ನಿಂದ ಫಸ್ಟ್ ಟೈಮ್.
ಹೌದು ರೀ, ಹೌದು ರೀ.
ಸರಿ, ಓಕೆ. ಈ ವಾರ್ಡ್ ನಂಬರ್ ನಾಲ್ಕರಲ್ಲಿ ನೀವು ನಿಲ್ಲಲಿಕ್ಕೆ ಕಾರಣ ಏನು?
ಸುಮಾರು ಬಿ ಜೆ ಪಿ ಒಳಗೆ ಇದ್ದ ಟೈಮ್ನಲ್ಲಿ ಅಲ್ಪಸಂಖ್ಯಾತರಿಗೆ ಈ ಊರಾಗ ಭಾರಿ ಮುಖಂಡರವ್ರಿಗೆ ತೊಂದರೆ ಕೊಟ್ಟರು. ಸಿದ್ದರಾಮಯ್ಯನವ್ರ ಪಕ್ಷ ಬಂದ ಮೇಲೆ ನಮಗೆ ಅವ್ರದ್ದು ಭಾಳ ನಮಗೆ ಮನಸ್ಸಿಗೆ ಹಿಡಿಸ್ತು. ಯಾಕಂದರೆ ಬರೇ ಕೋಮುವಾದಿ ಕೋಮುವಾದಿ ಪಕ್ಷ ಅಂತ ನಾವು ಅದ್ರಾಗ ಇದ್ದ ಟೈಮ್ನಲ್ಲಿ ನಮ್ಮ ಹುಡುಗ್ರು ಎಷ್ಟೋ ಗಲಾಟೆ ಮಾಡಿದೆವು. ನಾವು ಸರಿಪಡಿಸಿದೆ, ಆದರೂ ಬಿಡೋಲ್ಲ, ಹಿಂದಿಂದ ಬಂದು ಸುಮ್ಮ ಗಲಾಟೆ ಪಲಾಟೆ ಮಾಡ್ತಾಯಿದ್ರು. ಅದು ಸರಿ ಕಾಣಲಿಲ್ಲ. ಅದು ಕಾಂಗ್ರೆಸ್ ಪಕ್ಷ ಒಳ್ಳೆಯದು. ನಾ ಇರೋಂಥ ಏರಿಯಾದಲ್ಲಿ ಸುಮಾರು ನಾನ್ನೂರು ಜನರು ಅಲ್ಪಸಂಖ್ಯಾತರು ಅದಾರ. ಅವ್ರು ಭಾಳ ಬಡವರು ಅದಾರ. ಅವ್ರಿಗೊಂದು ಸೇವೆ ಮಾಡಬೇಕು. ಸುಮಾರು ಈಗೆಲ್ಲ ಇಪ್ಪತ್ತೈದು ವರ್ಷ ನಾನು ಸೇವೆ ಮಾಡೇನಿ. ಆದ್ರೆ ಆ ಏರಿಯಾದಾಗೆ ಪಾಪ ಅವ್ರು ಪರದೇಶಿ ಮಕ್ಕಳಾಗ್ಯಾರ, ಅವ್ರಿಗೆ ಸಹಕಾರ ಮಾಡಬೇಕು ಅಂತೇಳಿ ಮುದ್ದಾಮ ವಾಡಿಗೆ ನಿಂತೆ ನಾನು.
ಈ ಇಪ್ಪತ್ತೈದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಗ್ರಾಮ ಪಂಚಾಯತಿಯಲ್ಲಿ ತಾವು ಸದಸ್ಯರಾಗಿ ಕಾರ್ಯನಿರ್ವಹಿಸಿದ್ರಿ.
ಹೌದು ರೀ,
ಆವಾಗ ಪಕ್ಷ ಆಗಿರ್ಲಿಲ್ಲ, ಪಕ್ಷದ ಗೆದ್ದು ಬಂದ ಮೇಲೆ ಬೆಂಬಲ ತಗೊಂತಿದ್ರಿ.
ಹೌದು ಸರ್.
ಈ ಇಪ್ಪತ್ತು ವರ್ಷದಲ್ಲಿ ಯಾವ್ಯಾವ ಅಭಿವೃದ್ಧಿಗಳನ್ನು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ತಾವು ಮಾಡಿರಿ?
ನಾನು ಸುಮಾರು ನಮ್ಮ ರಟ್ಟಹಳ್ಳಿಯಲ್ಲಿ ಓದೋ ಮಕ್ಕಳಿಗೆ ಶಾಲೆ ಇರ್ತಿದ್ದಿಲ್ಲ, ಯಾವಲ್ಲಿ ಸರ್ಕಾರಿ ಆಸ್ತಿ ಇರ್ತಿತ್ತು. ಸರ್ಕಾರದ ಅನುದಾನ ತರಿಸ್ಕೊಂಡು ಅವ್ರ ಕೈ ಹಿಡಿದು ಬೆನ್ನತ್ತಿ ಶಾಲೆ ಕಟ್ಟಿಸ್ಕೊಟ್ಟೆ. ಉರ್ದು ಶಾಲೆ ಇದ್ದಿಲ್ಲ, ಅವ್ರಿಗೆ ಉರ್ದು ಶಾಲೆ ಶಾಲೆ ಕಟ್ಟಿಸ್ಕೊಟ್ಟೆ. ಅಂಗನವಾಡಿ ಇದ್ದಿಲ್ಲ, ಸುಮಾರು ಹದಿನೇಳು ಅಂಗನವಾಡಿ ಇದು, ಸುಮಾರು ಹದಿನೆಂಟು ಸಾವಿರ ಜನಸಂಖ್ಯೆ ಇರೋಂಥ ಊರಿದು. ಯಾವಲ್ಲಿ ಜಾಗ ಇತ್ತು ಅಲ್ಲಿ ಹುಡುಕಿ ಬಂದಂಥ ಹತ್ತನೇ ಹಣಕಾಸಿನಲ್ಲಿ ಆಯ್ತು, ಅಕಸ್ಮಾತ್ ಗ್ರಾಮ ನಿಧಿಯಲ್ಲಿ ಆಯ್ತು, ಬಂದಂಥ ಅನುದಾನದಲ್ಲಿ ಆಯ್ತು, ಸುಮಾರು ಹದಿನೈದು ಅಂಗನವಾಡಿ ನಾನು ಜವಾಬ್ದಾರಿಯಿಂದ ನಿಲ್ಲಿಸಿಕೊಟ್ಟೇನಿ. ಆಗಬೇಕಂತ ನೀರಿನ ಕೊರತೆ ಇತ್ತು, ಅದನ್ನೂ ಕೂಡ ನಾನು ಬಡವರಿಗೆ ಅನುಕೂಲ ಮಾಡಿಕೊಟ್ಟೇನಿ. ಸುಮಾರು ಒಂದು ಐವತ್ತು ಜನರಿಗೆ ನನ್ನ ಅವಧಿ ಒಳಗೆ ನನ್ನ ವಾ ಓಣಿಗೆ ಎಷ್ಟು ಬರ್ತದೆ ಅಷ್ಟು ಮನೆಗೂ ಅಲ್ಪಸಂಖ್ಯಾತರಿಗೆ ಕೊಟ್ಟೇನಿ, ಹಿಂದುಳಿದವ್ರಿಗೆ ಕೊಟ್ಟೇನಿ, ಅದು ಸಹಕಾರ ಮಾಡೀನಿ. ನನಗೆ ಅವರು ಜನ ಬೆಂಬಲ ಕೊಡ್ತಾರೆ.
ಸರಿ, ಈಗ ಮಾಡ್ತಾ ಇದ್ದೀರಿ.
ಹೌದು, ಓಕೆ.
ಯಾವ್ಯಾವ ವಿಷಯಗಳನ್ನು ಇಟ್ಕೊಂಡು, ಯಾವ್ಯಾವ ಅಭಿವೃದ್ಧಿ ವಿಚಾರಗಳನ್ನು ಇಟ್ಕೊಂಡು ನೀವು ಮತದಾರತ ಮತ ಮತವನ್ನು ಕೇಳಿಕ್ ಹೋಗ್ತಾ ಇದ್ದೀರಿ?
ಹ್ಞೂ ಹ್ಞೂ ನಮಗೆ ನೋಡ್ರಿ, ಸಿದ್ದರಾಮಯ್ಯ ಐದು ಏನು ಬೇಡಿಕೆ ಇಟ್ಟಾರಲ್ರಿ, ಇದು ಭಾಳ ಯೋಚವಾಗಿ. ಯಾಕಂದ್ರೆ ಅವರು ವಕೀಲರು, ಅವರು ಭಾಳ ಬುದ್ಧಿ ಉಪಯೋಗ ಮಾಡಿ ಇವತ್ತು ಬಸ್ ಫ್ರೀ ಮಾಡ್ಯಾರಲ್ರಿ ಮಹಿಳೆಯರಿಗೆ. ಈಗ ಅಪೋಸಿಟ್ ಬಿ ಬಿ ಜೆ ಪಿಯವ್ರು ಟೀಕಾ ಮಾಡ್ತಾರೆ, ಮಹಿಳೆಯರಿಗಾಗೇನು ಸಿದ್ದರಾಮಯ್ಯ ಬಸ್ ಬಿಟ್ಟಿಲ್ಲ, ಹೋಗೋ ಬಸ್ಸಲ್ಲಿ ಹೋಗ್ತಾರೆ, ಬರೋ ಬಸ್ಸಲ್ಲಿ ಬರ್ತಾರೆ, ಅದು ಮಾತ್ರ ಸರ್ಕಾರಕ್ಕೆ ಹೊಣೆ ಇಲ್ಲ. ಆಗದವ್ರು ಏನಾದರೂ ಟೀಕೆ ಮಾಡ್ತಾರೆ. ಆಮೇಲೆ ಗೃಹಲಕ್ಷ್ಮಿ ಯೋಜನೆ ಆದರೂ ಅಷ್ಟೇ, ಬಡವ್ರಿಗೆ ಮಾತ್ರ ಮುಟ್ತೈತಿ. ನೌಕರಿಗಾರಿಗೆ ಒಂದೇ ಟೈಮಿಗೆ ಏನು ಬೇಕಾದ್ರೂ ಇದು ಬರ್ತೈತಿ, ಬಡವ್ರಿಗೆ ಅದು ಬರೋದ್ರ ಅನುದಾನ ಅದು ಮಾಡಿದ್ದು ಒಳ್ಳೇದ. ಕರೆಂಟಿನ ಬಿಲ್ಲು ಅತಿ ಬಡವ್ರಿಗೆ ಮಾತ್ರ ಐತಿ, ಅದು ಒಳ್ಳೇದ. ಆಮೇಲೆ ಓದೋ ಮಕ್ಕಳಿಗೆ ಏನು ಕೊಡ್ತಾ ಇದಾರೆ ಅದು ಒಳ್ಳೇದ. ಈ ಐದು ಗ್ಯಾರಂಟಿ ಏನು ಕೊಟ್ಟಾರಲ್ರಿ ಬಡವರಿಗೆ, ಅದು ಒಳ್ಳೆಯ ಸಾಧನೆ ಅಂತೇಳಿ ಇವತ್ತು ನಾನು ಕಾಂಗ್ರೆಸ್ ಸರ್ಕಾರ ಮೆಚ್ಚಿ ನಾನು ಬಿ ಜೆ ಪಿ ತೋರ್ತು ಕಾಂಗ್ರೆಸ್ಸಿಗೆ ಬಂದೇನೆ.
ಸರಿ, ಬಿ ಜೆ ಪಿ ತಾವು ಬಂದಿರಿ.
ಕಾಂಗ್ರೆಸ್ ಕಡೆ ಹೌದು ರೀ,
ಆದರೆ ಈ ಕಾಂಗ್ರೆಸ್ನಲ್ಲಿ ಬಂದಿರತಕ್ಕಂಥ ವಿಷಯದಲ್ಲಿ ಬಿ ಜೆ ಪಿಯವರು ಹೇಳ್ತಾರೆ, ಈ ಐದು ಗ್ಯಾರಂಟಿಯಿಂದ ಬೇರೆ ಅಭಿವೃದ್ಧಿ ಯಾವುದೂ ಆಗ್ತಾ ಇಲ್ಲ. ಹಿರೇಕೆರೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ರಟ್ಟಿಹಳ್ಳಿ ತಾಲೂಕಿಗೆ ಬಿ ಸಿ ಪಾಟೀಲ್ರಷ್ಟು ಮಾಡಿದಷ್ಟು ಅಭಿವೃದ್ಧಿ ಬೇರೆ ಯಾರೂ ಮಾಡಿಲ್ಲ ಅಂತ ಹೇಳ್ತಾರೆ. ಈ ಎರಡು ವರ್ಷದಾಗ ಅವ್ರದ್ದು ಸಾಧನೆ ಏನಿದೆ? ಗ್ಯಾರಂಟಿ ಬಿಟ್ಟರೆ ಬತ್ ಮತ್ತೇನು ಬೇರೆ ಸಾಧನೆಯೇ ಇಲ್ಲ ಅವ್ರದ್ದು. ಆದರೆ ಹದಿನೈದು ಸ್ಥಾನದಲ್ಲಿ ಕನಿಷ್ಠ ಹನ್ನೆರಡರಿಂದ ಹದಿಮೂರು ಸ್ಥಾನ ಆದರೂ ನಾವು ಗೆಲ್ಲೋದು ಖಚಿತ ಅಂತ ಹೇಳ್ತಾರೆ.
ನೂರಕ್ಕೂ ನೂರು ಸತ್ಯ. ಯಾಕಂದ್ರೆ ಬಿ ಸಿ ಪಾಟೀಲರು ಸಚಿವರಾದರು, ಸಚಿವ ಆದ ನಂತರ ಸುಮಾರು ಅದು ಹೇಳಬಾರ್ದು, ನಾವು ಟಿ ವಿಯಲ್ಲಿ ಹೇಳಬಾರ್ದು, ಆ ಥರ ಹೊಲಸು ಮಾಡ್ಕೊಂಡು ಜನ ತಾಲೂಕಿನವ್ರು ಎಲ್ಲರೂ ಬೇಜಾರಾಗಿ ಇವತ್ತು ಅವ್ರನ್ನ ಮಿನಿಸ್ಟ್ರ್ ಸೋಲಿಸಿ ಬಣಕಾರು ಸುಮಾರು ಅವ್ರ ಅಪ್ಪರ ಕಾಲದಿಂದ ಅವರು ಸುಮಾರು ಬಾರಿ ಎಮ್ ಎಲ್ ಎ ಆಗ್ಯಾರ, ಅವ್ರ ಅಪ್ಪರ ಸಭಾಧ್ಯಕ್ಷರಾಗ್ಯಾರ. ಇವರು ಸ್ಥಾನಕ್ಕೆ ಗುದ್ದಾಡೋಂಥ ವ್ಯಕ್ತಿ ಅಲ್ಲ ಇವರು. ಇವರು ಒಂದು ತಾಲೂಕಿನ ಅಭಿವೃದ್ಧಿ ಮಾಡಬೇಕು. ಈಗ ಕೆಲವ್ರು ಆಗದವರು ಬಿ ಜೆ ಪಿಯವರು ಏನು ಹೇಳ್ತಾರೆ, ಏನು ಬಂದಿಲ್ಲ ಏನು ಬಂದಿಲ್ಲ ಅಂತ ಹೇಳ್ತಾರೆ. ಹೈಯೆಸ್ಟ್ ನಮ್ಮ ತಾಲೂಕಿಗೆ ಗ್ರ್ಯಾಂಟ್ ಕೊಟ್ಟಾರ.
ಸುಮಾರು ಈ ಈ ಇಲೆಕ್ಷನ್ ನಾಲ್ಕು ವರ್ಷದ ಹಿಂದೆ ಆಗ್ಬೇಕಾಯ್ತು, ಅವ್ರು ಬಿ ಜೆ ಪಿಯರೇ ಮಾಡ್ಬೇಕಾಯ್ತು. ಅವ್ರ ಕೈ ದುಡ್ಡು ಇಲ್ಲದಕ್ಕೆ ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ಇವತ್ತಿಗೆ ಸರಿ ಇಲ್ಲ. ಯಾಕೆ ಸರಿ ಇಲ್ಲ ಅವ್ರು ಹೇಳಿ ನನಗೆ ಉತ್ತರ ಕೊಡಲಿ ಅವ್ರು ಬಿ ಜೆ ಪಿಯವರು. ಇಲ್ಲಿಗೆ ಐದು ವರ್ಷ ಆಗಿ ಬಂತು, ಜಿಲ್ಲಾ ಪಂಚಾಯತ್ ಇಲ್ಲ, ತಾಲೂಕು ಪಂಚಾಯತ್ ಇಲ್ಲ, ಬಿ ಬಿ ಎಂ ಪಿ ಇಲ್ಲ, ಪಟ್ಟಣ ಪಂಚಾಯತಿ ಇಲ್ಲ. ಈಗ ಸರಿ ಇದಾರೆ. ಸುಮಾರು ಸರ್ಕಾರದಲ್ಲಿ ದುಡ್ಡಿಲ್ಲ ಅಂಥೇಳಿ ಅವ್ರು ಬಿಟ್ಟಿದ್ದಿದ್ದು, ದೇವರೇ ಕಾಂಗ್ರೆಸ್ ಇವ್ರು ಕಾಂಗ್ರೆಸ್ ಏನು ಬಿಟ್ಟಿದ್ದು ಅಲ್ಲಿದ್ದು, ಬಿ ಜೆ ಪಿಯವ್ರು ಬಿಟ್ಟಿದ್ದಿದ್ದು. ಅವ್ರು ನಿಮ್ಗೆ ಉತ್ತರ ಕೊಡ್ಬೇಕು ಅವರು, ನಾ ಬೇಕಾದ್ರೆ ಹೇಳ್ತಾನೆ ಅವ್ರಿಗೆ. ಆದರೆ ಇದು ಮಾತ್ರ ಅವ್ರದ್ದು ತಪ್ಪಿದು, ದುಡ್ಡು ಇಲ್ಲದ ಕಾರಣ ಅವರೇ ನಿಲ್ಲಿಸಿದ್ದು. ನಾಲ್ಕು ಐದು ವರ್ಷದಿಂದ ನಮ್ಮ ಸರ್ಕಾರ ಬಂದಿಗೆ ಎರಡು ಎರಡು ವರ್ಷದ ಮೇಲೆ ಮೂರು ತಿಂಗಳ ನಾಲ್ಕು ತಿಂಗಳು ಆಯ್ತು. ಈಗ ಐದು ವರ್ಷದಿಂದ ಯಾಕೆ ಪೇ ನೆನೆಗುದಿ ಉಳಿತು?
ಹ್ಞೂ ಸರಿ, ಮತ್ತು ಅವರು ಅಂತಾರಲ್ಲ ಹದಿಮೂರು ಸೀಟ್ನಲ್ಲಿ ನಾವು ನಾವೇ ಗೆಲ್ತೀವಿ, ನಮ್ಮ ಕಡೆ ಬಿ ಸಿ ಪಾಟೀಲ್ರ ಸಾಧನೆಗಳನ್ನಿದ್ದಾವೆ, ಕಾಂಗ್ರೆಸ್ನಲ್ಲಿ ಏನಿದೆ ಅಂತ ಕೇಳ್ತಾರಲ್ಲ.
ಇದಕ್ಕೆ ಪ್ರಶ್ನೆ ಕೊಡ್ರಿ ನಿಮಗೆ. ಅವ್ರು ಕೇಳ್ತಾರೆ ಪಾಪ, ಕೇಳಕ್ಕೆ ಅವ್ರಿಗೆ ಇದು ಐತಿ. ಬಿ ಜೆ ಪಿ ಅವ್ರು ಅಂದ್ಬಿಟ್ರೆ ಅವರು ನಮಗೆ ಅಲ್ಪಸಂಖ್ಯಾತಿ ಭಾಳ ಕ ಭಾಳ ತೊಂದರೆ ಕೊಟ್ಟಾರ ಸುಖ ಸುಮ್ಮನೆ. ಇವತ್ತು ಟೈಮ್ನಾಗ ಬೇಲಿ ಮ್ಯಾಗ ಮುಳ್ಳು ಬೇಕು ಅಂತ ಗಾದೆ ಮಾತೈತಿ. ನಮ್ಮೂರಲ್ಲಿ ಹಗಲೆಲ್ಲ ಗಲಾಟೆ ಹಗಲೆಲ್ಲ ಗಲಾಟೆ, ಎಷ್ಟೋ ಅಮಾಯಕ ಹುಡುಗ್ರು ಊರ ಬಿಟ್ಟು ಹೋಗ್ಯಾವ, ಈ ಊರು ಸವಾಸ ಬೇಡಪ್ಪ ಅಂತೇಳಿ. ನಾವು ರಟ್ಟಿಹಳ್ಳಿ ಒಳಗೆ ಇರಕತ್ತಿ ಅರವತ್ತೆರಡು ವರ್ಷ ನನಗೆ. ನಾನು ಸರ್ಕಾರಕ್ಕೆ ರಾಜಕೀಯ ಬಂದು ಎಲ್ಲ ನಲ್ವತ್ತು ವರ್ಷ ಆಯಿತು. ನಾನು ಅದನ್ನು ನೋಡ್ಕೊಂಡು ಅವ್ರಿಗೆ ತೊಂದರೆ ಆಗೋದು ನೋಡ್ಕೊಂಡು ಅವ್ರನ್ನ ನನ್ನ ಜೀವನ ಮಟ್ಟನ ಅವ್ರಿಗೆ ನಾನು ಸಾಥ್ ಕೊಡ್ಬೇಕು ಅಂತೇಳಿ ನಾನು ಕಾಂಗ್ರೆಸ್ಸಿಗೆ ಬಂದೇನೆ.
ಸರಿ, ಓಕೆ. ಹಾಗಾದರೆ ಎಷ್ಟು ಸೀಟ್ ಗೆಲ್ಲಬಹುದು ಸಾಹೇಬ್ರೆ ನೀವು ಇಲ್ಲಿ?
ನಮ್ಮ ನೂರಕ್ಕೂ ನೂರು ಹೇಳ್ತಾನಲ್ರಿ. ಈಗ ಐದು ಗ್ಯಾರಂಟಿಯಿಂದ ಗಂಡ್ಮಕ್ಳು ಓಟ್ ಹಾಕ್ತಾರಲ್ಲ ಗೊತ್ತಲ್ಲ, ಹೆಣ್ಮಕ್ಳಂತೂ ನಾನು ಎಲ್ಲ ಮನೆ ಅಡ್ಡಾಡೀನಿ. ನಾವು ಸಿದ್ದರಾಮಯ್ಯ ಋಣದಾಗ ಅದೇವಿ, ನೀವು ಓಟ್ ಕೇಳಬೇಡ್ರಿ, ನಾವು ಪಕ್ಕಾ ಕಾಂಗ್ರೆಸ್ ಕಾಂಗ್ರೆಸ್ ಓಟ್ ಹಾಕ್ತೀವಿ ಅಂತ ಹೇಳ್ಯಾರ.
ಎಷ್ಟು ಸೀಟ್ ಗೆಲ್ತೀರಿ ಹದಿನೈದರಲ್ಲಿ?
ಹದಿನೈದು ಹದಿನೈದು ಗೆಲ್ತೇವೆ,
ಹದಿನೈದಕ್ಕೆ ಹದಿನೈದು ಗೆಲ್ತೀರಿ.
ಹದಿನೈದು ಗೆಲ್ತೇವೆ.
ಮತ್ತು ನೀವು ಹದಿನೈದು ಗೆಲ್ತೀರಿ ಅಂತೀರಿ, ಬಿ ಜೆ ಪಿಯವರು ಹದಿನೈದು ಗೆಲ್ತೀರಿ ಅಂತಾರೆ.
ಅಲ್ಲ ಪಾಪ ಅವ್ರು ಹೇಳ್ತಾರೆ ರೀ, ಯಾಕಂದ್ರೆ ಸಾಧನೆ ಐತ್ರಿ.
ಹ್ಞೂ
ಸಾಧನೆ ನಾನು ಇವತ್ತು ಸುಮಾರು ಬಿ ಜೆ ಪಿ ಒಳಗಿದ್ರು ಸಹಿತ ನಾನು ಪಕ್ಷ ನೋಡಿಲ್ಲ, ಜಾತಿ ನೋಡಿಲ್ಲ. ಎಲ್ಲ ವಾರ್ಡಿನಾಗೂ ನಾವು ಒಂದೇ ವಾರ್ಡ್ನಲ್ಲಿ ನಿಂತಿಲ್ಲ, ಸುಮಾರು ಒಂದು ಒಂದು ರೌಂಡ್ ಪೂರಾ ಊರಲ್ಲಿ ರೌಂಡ್ ಹೊಡೆದೇನ್ರಿ ನಾನು. ಐದು ವಾರ್ಡಿನಾಗ ಗೆದ್ದಿರೋದು, ಒಂದೇ ವಾರ್ಡಲ್ಲ ನಾನು ಗೆದ್ದಿರೋದು ಸುಮಾರು ವರ್ಷದಿಂದ. ಆ ಅಲ್ಪಸಂಖ್ಯಾತರು ನನ್ನ ಮೇಲೆ ವಿಶ್ವಾಸ ಇಟ್ಟಾರ, ನಾನು ಜಾತಿ ಭೇದ ಮಾಡಿಲ್ಲ, ಅವ್ರಿಗೆ ಕೆಲಸ ಬಂದ. ತಾಲೂಕಾದ ಮೇಲೆ ನಮ್ಮ ಸಿದ್ದರಾಮಯ್ಯನವರು ನಮ್ಮ ಶಾಸಕರನ್ನ ಮೆಚ್ಚಿ ಸುಮಾರು ಐವತ್ತೆರಡು ಕೋಟಿ ಮದಗ ಮಾಸೂರು ಅಭಿವೃದ್ಧಿ ಅಭಿವೃದ್ಧಿಗೆ ದುಡ್ಡು ಕೊಟ್ಟಾರ. ಸುಮಾರು ತುಂಗಾ ಮೇಲ್ದಂಡಿಗೆ ಡಿ ಕೆ ಶಿವಕುಮಾರ್ ಸಾಹೇಬ್ರವರು ಮೂವತ್ತೊಂಬತ್ತು ಕೋಟಿ ಕೊಟ್ಟಾರ. ಐವತ್ತು ಕೋಟಿ ಎಲ್ಲ ಸಮಾಜ ದೇವಸ್ಥಾನಕ್ಕೆ ನಮ್ಮ ಆದಂಥ ಎಮ್ ಎಲ್ ಎಗಳು ತಲಾ ಒಂದೊಂದು ಐದು ಸಾವಿರದಿಂದ ಹಿಡಿದು ಇಪ್ಪತ್ತೈದು ಸಾವಿರ ಮಟನೂ ಒಂದೊಂದು ಸಮಾಜಕ್ಕೂ ಕೊಟ್ಟ ದೇವಸ್ಥಾನಕ್ಕೆ ಎಲ್ಲರಿಗೂ ಸಮಪಾಲು ಮಾಡಿ ಎರಡೂ ತಾಲೂಕಿನ ನಡುವೆ ಯಾರ್ದು ಭೇದ ಭಾವ ಬರುವಂಥ ಕೂಡೇ ಕೊಟ್ಟಿದ್ದಾರೆ. ಈಗಾಗಲೇ ಆಲ್ರೆಡಿ ಏನು ಕೊಟ್ಟಲ್ಲ ಏನು ಕೊಟ್ಟಲ್ಲ ಅಂತಾರೆ ಬ್ಯಾಗ್ ಹುಳ ಬೀಳಿ ಸುಮಾರು ನಮ್ಮ ಹೈಯೆಸ್ಟ್ ನಮ್ಮ ರಟ್ಟಹಳ್ಳಿ ತಾಲೂಕಿಗೆ ಹದಿನೈದು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿ ಎಲ್ಲ ಥರದಿಂದ ಸೇರಿ ಹದಿನೈದು ಕೋಟಿ ರೂಪಾಯಿ ಅನುದಾನ ತಂದಾರೆ. ಇವತ್ತು ಸಾಕಷ್ಟು ಇದನ್ನು ಕೊಟ್ಟಾರ.
ಸರಿ, ಈ ವಾ ಈ ಗ್ರಾಮೀಣ ಭಾಗಕ್ಕೆ ಸಿಟಿ ಭಾಗಕ್ಕೆ ಆಯಿತು. ಈಗ ವಾರ್ಡ್ ನಂಬರ್ ನಾಲ್ಕರ ಬಗ್ಗೆ ಮಾತಾಡ್ತಾ ಇದ್ದೇನೆ. ವಾರ್ಡ್ ನಂಬರ್ ನಾಲ್ಕನಲ್ಲಿ ತಾವು ಪ್ರಚಾರಕ್ಕೆ ಹೋಗ್ತಾ ಇದ್ದೀರಿ.
ಹೌದು ರೀ.
ಅಧಿಕೃತವಾಗಿ ಪ್ರಚಾರ ಇವತ್ತಿನಿಂದ ನಿಮ್ಮ ಪ್ರಾರಂಭವಾಯಿತು. ಈ ಪ್ರಚಾರ ಸಂದರ್ಭದಲ್ಲಿ ಜನಸಾಮಾನ್ಯರು ಯಾವ ಅಭಿವೃದ್ಧಿ ಬಗ್ಗೆ ನಿಮ್ಮ ಮುಂದುಗಡೆ ಬೇಡಿಕೆಗಳನ್ನು ಇಡಾಕತ್ತಾರೆ?
ಏನೈತೆ ಅಂದರೆ ಸುಮಾರು ನಮ್ಮೂರಲ್ಲಿ ಸಾರ್ವಜನಿಕರಿಗೆ ಅಲ್ಪಸಂಖ್ಯಾತರು ಅವರಿಗೆ ನಿವಾಸನ ಸಲುವಾಗಿ ಸೈಟ್ ಕೇಳ್ತಾ ಇದಾರೆ. ಇಲ್ಲಿ ಕೊಡಲಿಕ್ಕೆ ನಿವೇಶನ ಸಲುವಾಗಿ ಸೈಟ್ ಕೇಳ್ತಾ ಇದಾರೆ.
ನಿವೇಶನ.
ಸುಮಾರು ಸಮೀಪದಲ್ಲಿ ಸೈಟ್ ಇಲ್ಲ, ಆದರೂ ಸಹಿತ ನಮ್ಮ ಮೊನ್ನೆ ಯು ಬಿ ಬಣಕಾರರು ಮೂರು ಎಕರೆ ಅವರು ನಿವೇಶನಕ್ಕಾಗಿನ ಸೈಟ್ ಮಾಡಿಸ್ಕೊಂಡು ಬಂದಾರ. ಅದಕ್ಕೆಲ್ಲ ಆಲ್ರೆಡಿ ಆನ್ಲೈನ್ ಸಿಕ್ಕತಿ. ಸುಮಾರು ಹಿಂದೆ ಇರುವಂಥ ಸರ್ಕಾರ ಹಂಗೆ ಕೊಟ್ಟು ಹಿಂಗೆ ಕೊಟ್ಟೆ ಅಂತ ಹೇಳ್ತಾರೆ. ಆಶ್ರಯ ಯೋಜನೆ ಮನೆ ಬಂದಿಲ್ಲ ಸುಮಾರು ನಾಲ್ಕು ವರ್ಷದಿಂದ. ಅವ್ರು ಯಾರ್ಯಾರು ಕೊಟ್ಟದಿತ್ತು ಅಂತ ತೋರಿಸಿ ನಾ ಹೌದು ಅಂತಾನೆ. ಈಗ ಆಲ್ರೆಡಿ ಅರ್ಜಿ ತೊಗೊಳಕತ್ತೀವಿ, ನೀತಿ ಸಹಿತ ಬಂದಿರೋ ಸಲುವಾಗಿ ಪೆಂಡಿಂಗ್ ಇಟ್ಟಾರ. ಬಡವರಿಗೆ ಸೈಟು ಅನ್ಸ್ತಾರ, ಆಶ್ರಯ ಮನೆಯೂ ಕೊಡ್ತಾರೆ, ನೆರಳು ಬಗ್ಗೆನೂ ಕೊಡ್ತಾರೆ.
ಸರಿ, ಓಕೆ. ನಿಮ್ಮ ವಾರ್ಡಿನಲ್ಲಿ ಯಾವ ಅಭಿವೃದ್ಧಿಗಳನ್ನು ಅತಿ ಹೆಚ್ಚಾಗಿ ಬೇಡಿಕೆ ಇದ್ದಿರ್ತಕ್ಕಂಥ ಅಭಿವೃದ್ಧಿ ಯಾವುದು ಸರ್?
ನಮ್ಮ ವಾರ್ಡು ಭಾಳ ಚಿಕ್ಕ, ನಮ್ಮ ಗಲ್ಲಿ ಗಲ್ಲಿ ಸಣ್ಣ ಸಣ್ಣ ಓಣಿರೋದ್ರಿಂದ ಅಲ್ಪಸಂಖ್ಯಾತರು ಓಣಿರೋದ್ರ ಸಲುವಾಗಿ ಸ್ವಲ್ಪ ಅವ್ರು ಬೇರೆ ಕಡೆಗೆ ಅವರ ಮಕ್ಕಳು ಮತ್ತು ಒಂದು ತಂದೆ ನಾಲ್ಕು ಮಕ್ಕಳು ಇರ್ತಾರೆ, ಅದೇ ಮನೆಗೆ ಸಣ್ಣ ಸಣ್ಣ ಸಂಧಿ ಆಗಿದಾರ. ಅವ್ರಿಗೆ ಏನಾರ ಮಾಡಿ ದಯಮಾಡಿ ಅವ್ರನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡಿ ಅವರಿಗೆ ಸ್ವಲ್ಪ ವಿಶಾಲವಾಗಿ ಇರೋಕೆ ಸ್ಥಾನಮಾನ ಮಾಡಕ್ಕೆ ಅವ್ರಿಗೊಂದು ಆಶೀರ್ವಾದ ಮಾಡಿ ಕೊಡೋಕೆ ಮಾಡೋದು ನನ್ನ ಗುರಿ. ಈಗೆಲ್ಲ ಆಲ್ರೆಡಿ ಇಪ್ಪತ್ತೈದು ವರ್ಷದಿಂದ ನಾನು ಅವ್ರಿಗೆ ನೀರಿನ ತೊಂದರೆ ಇಲ್ಲ, ದೀಪದ ತೊಂದರೆ ಇಲ್ಲ, ಕಾಲುವೆ ತೊಂದರೆ ಇಲ್ಲ. ಈಗೆಲ್ಲ ನಮ್ಮ ಸರ್ಕಾರನೂ ಐದು ಕೆ ಜಿ ಅಕ್ಕಿ ಹೆಚ್ಚಿಗೆನೂ ಕೊಡಕತ್ತೈತಿ. ಅವ್ರಿಗೆ ಏನರಪ್ಪ ಅಂದ್ರೆ ಇರಾಕ ಅವ್ರಿಗೆ ಭಾಳ ತೊಂದರೆ ಆಗೈತಿ ಚಿಕ್ಕ ಮನೆ ಇರೋದ್ರಿಂದ. ನನ್ನ ಗುರಿ ಮೊದಲನೇದು ಅದೇ
ಹಾಗಾದರೆ ನಿವೇಶನ, ನಿವೇಶನದೇ ಮೊದಲನೇ ಅಜೆಂಡಾ ನಿಮ್ಮದು.
ನಿವೇಶನ.
ಸರಿ, ಗ್ಯಾರಂಟಿಯಿಂದ ನಿಮಗೆ ಎಷ್ಟು ಬಲ ಸಿಗಬಹುದು?
ಗ್ಯಾರಂಟಿಯಿಂದ ನೋಡ್ರಿ ಫಿಫ್ಟಿ ಪರ್ಸೆಂಟ್ ನನ್ನ ವಾರ್ಡಲ್ಲಿ ಒಂದೇ ಮಳೆ ಹೆಚ್ಚಿಗೆ ಐತಿ, ಒಂದು ಮಳೆ ಕಮ್ಮಿ ಐತಿ, ಒಂದು ಮಳೆ ಒಬ್ಬ ಪುರುಷ ಅಷ್ಟೇ ಹೆಚ್ಚಿಗೆ ಅದಾನ, ಇಕ್ಕೋಲ್ ಐತಿ. ಎಂಟು ಸಾವಿರದ ಎಂಟು ನೂರ ಮೂವತ್ತ್ನಾಲ್ಕು ಹುಟ್ ಮತ ಅದಾವು, ಒಂದು ಹುಟ್ಟು ಮಾತ್ರ ಪುರುಷ ಹೆಚ್ಚಿಗೆ ಅದಾನ. ಫಿಫ್ಟಿ ಪರ್ಸೆಂಟ್ ಮಹಿಳೆಯರು ಮಾತ್ರ ಸಾಲಿಡ್ ಕಾಂಗ್ರೆಸ್ಗೆ ಹಾಕ್ತಾರೆ. ಅವ್ರು ಯಾರೂ ನೋಡಲ್ಲ, ಸಿದ್ದರಾಮಯ್ಯ ಮಖ ನೋಡ್ತಾರೆ, ಅವರು ಅಂತೂ ತನ್ನ ಉಂಡು ನೆನೆಸ್ತಾರೆ.
ಸರಿ, ಕಾಂಗ್ರೆಸ್ಸಿಗೆ ಮಹಿಳೆಯರ ಬೆಂಬಲ ಅಂತ ಹೇಳ್ತಾ ಇದ್ದಾರೆ.
ಹೌದ್ರಿ,
ಶಿಕ್ಷಣ ವ್ಯವಸ್ಥೆ, ಶಿಕ್ಷಣ ಕ್ರಾಂತಿಯಲ್ಲಿ ಈ ಯುವ ನಿಧಿ ಅಂಥೇಳಿ ಐದು ಹದಿನೈದರಿಂದ ಮೂರು ಸಾವಿರ ರೂಪಾಯಿಗಳನ್ನು ಹಾಕಿದರು.
ಹೌದು.
ಆ ಬೆಂಬಲ ನಿಮಗೆ ಸಿಗ್ಬೋದಾ?
ಇವತ್ತು ಏನಾಗೈತಿ ಅಂದ್ರೆ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಬಂದಮೇಲೆ ಮಕ್ಕಳು ಎಲ್ಲ ಪ್ರೈವೇಟ್ ಶಾಲೆಗೆ ಹೋದ್ರೆ ಖರ್ಚು ಭಾಳ ಬರ್ತೈತಿ ಅಂತೇಳಿ ಬಡವ್ರ ಮಕ್ಕಳು ಓದ್ಸೋಕ್ಕಾಗಲ್ಲ ಅಂತೇಳಿ ಸಾಕಷ್ಟು ವಿದ್ಯಾ ಸಲುವಾಗಿ ಸಿದ್ದರಾಮಯ್ಯನವ್ರ ಸರ್ಕಾರ ಬಿಸಿ ಊಟ, ಅವರಿಗೆ ಕೋಳಿ ಮೊಟ್ಟೆ ಕೋಳಿ ಮೊಟ್ಟೆ ತಿನ್ನಲ್ಲ ಬ್ರಾಹ್ಮಣ ಹುಡ್ರಿಗೆ ಬೇರೆ ಹುಡ್ರಿಗೆ ಬಾಳೆಹಣ್ಣು ಶೇಂಗಾ ಚಿಕ್ಕಿ ವಿತರಣೆ ಮಾಡ್ತಾರೆ. ಇದರಂತೆ ಇನ್ನೊಬ್ರು ಯಾವುದೋ ಫ್ಯಾಕ್ಟ್ರಿ ಮಾಲೀಕರು ಎಷ್ಟೋ ಕೋಟಿ ನಾವು ಕೊಡ್ತೇವೆ ಅಂತೇಳಿ ಕಂಟಿನ್ಯೂ ದಿವಸ ಮಕ್ಕಳಿಗೆ ಗೌರ್ಮೆಂಟ್ ಶಾಲೆಯಲ್ಲಿ ಓದೋ ಮಕ್ಕಳಿಗೆ ಅವ್ರಿಗೇನು ಕುಂದು ಕೊರತೆ ಆಗಬಾರ್ದು ಅಂತೇಳಿ ಸಿಕ್ಕಾಪಟ್ಟೆ ಸರ್ಕಾರ ನಮ್ಮದು ಮಾಡೈತಿ. ಎರಡೂವರೆ ವರ್ಷದಿಂದ ಅವ್ರು ಹೇಳ್ಬೋದು, ಬಿ ಜೆ ಪಿಯವ್ರು ಏನಾದರೂ ಟೀಕಾ ಮಾಡಿ ಹೇಳ್ಬೋದು, ಅವ್ರ ಮಕ್ಕಳ ಬ್ಯಾಗ್ ಅವ್ರು ಕೇಳಿ ಅವ್ರು ಹೇಳಿ ಉತ್ತರ ಕೊಡಲಿ ಹೌದಪ್ಪ ಅಂತ ನಾನು.
ಸರಿ, ಓಕೆ. ನನ್ನ ಸಮಯದ ವಿಚಾರ ಮಾಡುತ್ತಾ ಕೊನೆ ಪ್ರಶ್ನೆ, ಗೆಲುವಿನ ಕಹಳೆ, ಗೆಲುವಿನ ಮುಖ ಕಾಂಗ್ರೆಸ್ಸಿಗೆ ಈ ಬಾರಿ ಎಷ್ಟು ಉತ್ಸಾಹ ತುಂಬ್ತಾ ಇದೆ? ಗ್ಯಾರಂಟಿ ಕೂಡ ಒಂದು ಕಡೆ ಇದೆ. ಆರು ವಿಧಾನಸಭಾ ಕ್ಷೇತ್ರದಲ್ಲಿ ನೀವು ಕೂಡ ಇದ್ದೀರಿ ಮತ್ತು ನಿಮ್ಮ ರಟ್ಟಿಹಳ್ಳಿ ಹಿರೇಕೆರೂರು ವಿಧಾನಸಭಾ ಕ್ಷೇತ್ರ ಶಾಸಕರಾಗಿರ್ತಕ್ಕಂಥ ಯು ಬಿ ಬಣಕಾರ್ ಅವರು ಕೂಡ ಕಾಂಗ್ರೆಸ್ ಪಕ್ಷದಿಂದ ಇದ್ದಾರೆ.
ಹೌದು,
ಎಷ್ಟು ಬೆಂಬಲ ಇದೆ ನಿಮಗೆ, ಎಷ್ಟು ಖುಷಿ ಕೊಡ್ತಾ ಇದೆ ನಿಮಗೆ ಈ ಗ್ಯಾರಂಟಿ ಸಂದರ್ಭದಲ್ಲಿ ಲೋಕಲ್ ಬಾಡಿ ಚುನಾವಣೆ ಬರೋದ್ರಿಂದ?
ನಮಗೆ ಇದು ಪ್ರಥಮ ಬಾರಿಗೆ ಸಿಂಬಲ್ನಿಂದ ಬಂದಂಥ ಪ್ರಥಮ ಬಾರಿಗೆ ಮೊದಲನೇ ಚುನಾವಣೆ ಇದು. ಇದರಲ್ಲಿ ನಾವು ಮಹಿಳೆಯರ ಕಡೆಯಿಂದ ಆಗಲಿ, ನಮ್ಮ ಸರ್ಕಾರದ ಸಾಧನೆ ಸಲುವಾಗಿ ಆಗಲಿ, ಮುಂದೆ ಬರುವಂಥ ಅಭಿವೃದ್ಧಿ ಸಲುವಾಗಿ ಆಗಲಿ, ಜನರೆಲ್ಲರೂ ಒತ್ತಿರೋದು ಕಾಂಗ್ರೆಸ್ ಸರ್ಕಾರದ ಮೇಲೆ.
ಸರಿ, ಓಕೆ. ಕೊನೆಯದಾಗಿ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮುಖಾಂತರ ವಾರ್ಡ್ ನಂಬರ್ ನಾಲ್ಕರ ಮತ ಬಾಂಧವರಿಗೆ ಕೊನೆಯದಾಗಿ ಒಂದು ಸಂದೇಶ ನೀಡೋದಾದ್ರೆ ಆ ಸಂದೇಶ ಏನು ನೀಡ್ಲಿಕ್ಕೆ ಇಷ್ಟಪಡ್ತೀರಾ ಸರ್?
ಸುಮಾರು ಇಪ್ಪತ್ತೈದು ವರ್ಷಗಳಿಂದ ನಾನು ನನ್ನ ಸಾಧನೆ ನೀವು ನೋಡಿದ್ದೀರಿ. ನನ್ನ ನಾಲ್ಕನೇ ವಾರ್ಡಿನ ಮತಗಾರರಿಗೆ ನನ್ನ ಸಹಕಾರ ನೀವು ಕೊಡಬೇಕೆಲ್ಲರು. ಯಾಕಪ್ಪ ಅಂದರೆ ಈಗಾಗಲೇ ನಾನು ಸುಮಾರು ಇಪ್ಪತ್ತೈದು ವರ್ಷದಿಂದ ಯಾವಲ್ಲಿ ಕಪ್ಪು ಚಿಕ್ಕಿ ಕೂಡ ತೊಗೊಂಡಿಲ್ಲ. ಸುಮಾರು ನಾನು ಮುಂದೆ ಸಿದ್ದರಾಮಯ್ಯನವರು ಐದು ಸಾಧನೆ ಅವರು ಕೊಟ್ಟರಲ್ಲ, ಅದೇ ರೀತಿ ನಾನು ಕೂಡ ಆ ವಾರ್ಡಿನಲ್ಲಿ ಆಶ್ರಯ ಯೋಜನೆ ಮನೆ ಒಂದು, ಒಂದು ನಿವೇಶನ ಒಂದು, ಇನ್ನು ಉಳಿದದ್ದು ಅದು ಪಾಲಿಗೆ ಬಂದೇ ಬರ್ತೈತೆ, ಅದು ಮಾಡೇ ಮಾಡ್ತಾರೆ. ಸುಮಾರು ನನಗೆ ಯು ಬಿ ಬಣಕಾರ್ ಆತ್ಮೀಯರು ಇರೋದ್ರಿಂದ ಬೆಂಗಳೂರಿಗೆ ಹೋಗಿ ಕುಂತ್ಕೊಂಡಿದ್ದು ಆ ಓಣಿಗಾಗಿನ ಅಲ್ಪಸಂಖ್ಯಾತರಿಗೆ ವಿಶೇಷ ನಾನು ಗ್ರಾಂಟ್ ತೊಗೊಂಬರ್ತೀನಿ, ಅಲ್ಲಿ ಜನರಿಗೆ ಸಹಕಾರ ಮಾಡ್ತೀನಿ. ನನಗೆ ದಯಮಾಡಿ ನೀವೆಲ್ಲರೂ ನನಗೆ ಓಟ್ ಕೊಡ್ರಿ. ನಾಲ್ಕನೇ ವಾರ್ಡಿನ ಅಭ್ಯರ್ಥಿಯಾಗಿ ನಿಂತೇನೆ. ಇವು ಸಿದ್ದರಾಮಯ್ಯವ್ರು ಯಾವ ಥರ ಐದಕ್ಕೆ ಐದು ಗ್ಯಾರಂಟಿ ಕೊಟ್ಟಾರ ಅದೇ ರೀತಿ ನಿವೇಶನ ಆಗಲಿ ಮನೆ ಆಗಲಿ ನಿಮಗೇನು ಕೊಂದು ಕುಂದು ಕೊರತೆ ಬರ್ದಾಗ ನಾನು ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ನಿಮಗೆಲ್ಲರೂ ಕೈ ಜೋಡಿಸಿ ಕೈ ಮುಗಿದ್ಕೇತಂದ್ರೆ ನಿಮ್ಮ ಮತ ಕೊಡಿ.
ಓಕೆ, thank you, ತುಂಬ ಧನ್ಯವಾದಗಳು ಮುದಿಯಪ್ಪನವರವರೇ, ರವೀಂದ್ರ ಉಜ್ಜಪ್ಪ ಮುದಿಯಪ್ಪನವರವರೇ, ವಾರ್ಡ್ ನಂಬರ್ ನಾಲ್ಕರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿವಾಗಿ ಗ್ಯಾರಂಟಿ ಯಾವ ರೀತಿ ಹೇಳಿಕೊಟ್ರು ಅದೇ ರೀತಿ ನಾನು ಕೂಡ ನನ್ನ ಕೆಲಸ ಕಾರ್ಯಗಳನ್ನು ಮಾಡ್ತೇನೆ ಅಂತ ಹೇಳುತ್ತಾ, ಇಷ್ಟೊತ್ತಿನವರೆಗೆ ನಮ್ಮ ಜೊತೆ ನೀವು ಮಾತನಾಡಿದ್ದಕ್ಕೆ, ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು.
ಹೌದು ಸರ್.
ನಮಸ್ತೆ, ಜೈ ಹಿಂದ್ ಸರ್.